ಜೈ ಶ್ರೀರಾಮ್! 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 ಜೈ ಶ್ರೀರಾಮ್!
बोलो अयोध्या रामा की जय। बोलो अयोध्या रामा की जय। बोलो अयोध्या महाराज की जय। बोलो कनकदुर्गा माता की जय। जय जय श्री राम।
जय श्री राम।
जय श्री राम।
जय श्री राम। जय श्री राम। जय श्री राम। जय श्री राम। जय श्री राम।
बोलो अयोध्या रामा की
जय। जय श्री राम। जय श्री राम। भारत माता की जय। भारत माता की जय। भारत माता की
जय श्री राम।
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 ಉಳ್ಳಾಗಡ್ಡೆ ಬಚ್ಚಿದೆ ಉಳ್ಳಾಗಡ್ಡೆ ಬಚ್ಚಿದೆ.
ಮುಂದೆ ಬನ್ನಿ ಸರ್.
ಇವತ್ತೇನು ವಿಶೇಷವಾಗಿ ಅಯೋಧ್ಯೆ ಬಾಲ ರಾಮನ ಒಂದು ಪ್ರತಿಷ್ಠಾಪನೆ ಆಗಿ ಒಂದು ವರ್ಷ ಮುಗಿದಿರೋ ಕಾರಣ ಬಳ್ಳಾರಿ ನಗರದಲ್ಲಿ ರಾಯಲ್ ಸರ್ಕಲ್ದಲ್ಲಿ ನಮ್ಮ ಸೀನಣ್ಣ ಮತ್ತು ವೆಂಕಟೇಶಣ್ಣ ಮತ್ತು ಇಡೀ ಎಲ್ಲ ಕಾಂಪ್ಲೆಕ್ಸ್ ಅವರ ಸಹಕಾರದಿಂದ ಒಂದು ಅನ್ನ ಸಂತರ್ಪಣಾ ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಯಿ ಲಕ್ಷ್ಮೀ ಅರುಣಮ್ಮನವರು ಬಂದು ಚಾಲನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ 2000ದಿಂದ 3000 ಜನಕ್ಕೆ ಇವತ್ತು ಅನ್ನದಾನ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಹಾಗೆ ವಿಶೇಷವಾಗಿ ನಮ್ಮ ರಾಮನ ಅನುಗ್ರಹ ಎಲ್ಲರ ಮೇಲೆ ಇರಬೇಕು. ಈ ದೇಶದ ಜನತೆಯ ಒಳ್ಳೆಯದಕ್ಕೋಸ್ಕರ ಅವರು ನಮ್ಮ ಮೋದಿಜಿ ಅವರು ಮಾಡಿದ ಒಂದು ಕಾರ್ಯಕ್ರಮ ಎಲ್ಲರೂ ಒಳ್ಳೇದಾಗ್ಲಿ ಅಂತ ಬಯಸುತ್ತಾ ಈ ಕಾರ್ಯಕ್ರಮ ಮತ್ತು ಮುಂದಿನ ವರ್ಷ ಕೂಡ, ಹೋದ ವರ್ಷ ಮಾಡಿದ್ದೀವಿ, ಈ ವರ್ಷ ಕೂಡ ಮಾಡಿದ್ದೀವಿ. ದೇವರ ಅನುಗ್ರಹದಿಂದ ಮತ್ತು ಪ್ರತಿ ವರ್ಷ ಮಾಡ್ಬೇಕಂತೇಳಿ ಇವರೆಲ್ಲರೂ ತೀರ್ಮಾನ ಮಾಡಿದ್ದಾರೆ. ಹಾಗಾಗಿ ಅವರೆಲ್ಲರಿಗೂ ಶಕ್ತಿ ಅಂತ ಕೊಳ್ಳಿ ಅಂತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ನಾನು ಎರಡು ಮಾತನ್ನು ಮುಗಿಸ್ತೀನಿ.
ನಮ್ಮ ಹೆಸರು ವೆಂಕಟೇಶ್ ಅಂತ ಹೇಳಿ.
ವೆಂಕಟೇಶ್ ನಮ್ಮ ಅಧ್ಯಕ್ಷರು ಇವರು, ನಮ್ಮ ಉಪಾಧ್ಯಕ್ಷರು ಇವರು, ಇವರು ನಮ್ಮ ಕಾರ್ಯದರ್ಶಿರು.
ರಾಯಲ್ ಸರ್ಕಲ್ ನಲ್ಲಿ ನಾವೊಂದು ಸಣ್ಣ ಪಾನ್ ಶಾಪ್ ಇಟ್ಕೊಂಡಿದ್ದೀವಿ. ಇಲ್ಲಿ ಎಲ್ಲರೂ ಅಣ್ಣ ತಮ್ಮರಾಗಿ ಇದ್ದೀವಿ. ಇದರಲ್ಲಿ ಅನ್ನದಾನದಲ್ಲಿ ಎಲ್ಲರನ್ನ ಕೇಳಿವಿ. ಮುಸ್ಲಿಮ್ಸ್ ಬಾಂಧವರು ಕೂಡ ಅನ್ನದಾನ ಅಮೌಂಟ್ ಕೊಟ್ಟಿದಾರ. ಒಬ್ರು 100 ರೂಪಾಯಿ ಕೊಟ್ಟಾರ, ಒಬ್ರು 500 ರೂಪಾಯಿ ಕೊಟ್ಟಾರ, ಅವ್ರವರೆಲ್ಲ ರೊಕ್ಕ ಕೊಟ್ಟಿದಾರ. ಇಲ್ಲಿ ಕಾಂಪ್ಲೆಕ್ಸ್ ನಲ್ಲಿ ಎಲ್ಲ ಸಹಕಾರ ಮಾಡ್ದಾರ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅನ್ನದಾನ ಮಾಡ್ತಾ ಇದೀವಿ. ಮುಂದಿನ ವರ್ಷ ಕೂಡ ಅನ್ನದಾನ ಮಾಡ್ಬೇಕಂತೇಳಿ 2000ರಿಂದ 3000 ಜನವರೆಗೆ ಅನ್ನದಾನ ಮಾಡ್ಕೊಂಡಿದ್ದೀವಿ.
ಎಲ್ಲರೂ.
ಜೈ ಶ್ರೀರಾಮ್!
ಎಲ್ಲ ಬಳ್ಳಾರಿ ಜನತೆಗೂ ನಮಸ್ಕಾರ. ಇವತ್ತು ರಾಮನ ಒಂದು ವರ್ಷದ ಪ್ರಯುಕ್ತ ಇಲ್ಲಿ ಅನ್ನದಾನ ಕಾರ್ಯಕ್ರಮವನ್ನು ಇಟ್ಟುಕೊಂಡಿದ್ವಿ. ಅರುಣಾಲಕ್ಷ್ಮಿ ಮೇಡಮ್ ಬಂದು ಅನ್ನದಾನವನ್ನು ಕಾರ್ಯಕ್ರಮವನ್ನು ಚಾಲನೆ ನೀಡಿದ್ದಾರೆ. 2ರಿಂದ 3 ಸಾವಿರ ಜನಕ್ಕೆ ಅನ್ನದಾನ ನಡೀತಾ ಇದೆ. ನೆಕ್ಸ್ಟ್ ನಾವೆಲ್ಲ ಈ ರಾಯಲ್ ಸರ್ಕಲ್ ಇರ್ತಕ್ಕಂಥ ಅಂಗಡಿ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಮಾಡ್ತಾ ಇದೀವಿ. ನೆಕ್ಸ್ಟ್ ದೇವ್ರ ದಯದಿಂದ ಎಲ್ಲ ಅನುಗ್ರಹದಿಂದ ಎಲ್ಲ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂತದ್ವಿ. ಪ್ರತಿ ವರ್ಷ ದೇವ್ರ ದಯದಿಂದ ಎಲ್ಲ ಒಳ್ಳೇದಾದ್ರೆ ಪ್ರತಿ ವರ್ಷ ಹಿಂಗೆ ಮಾಡ್ಬೇಕಂತ ಪ್ರೋಗ್ರಾಮ್ ಅನ್ಕೊಂಡಿದ್ವಿ.
Jai Shriram! Jai Shriram! Bharat Mata Ki! Bharat Mata Ki! Bharat Mata Ki! Bharat Mata Ki!